ಈಗ ನಾವು ದುಡಿದ್ರೆ ಸಂಸಾರ ಸಾಕ್ತೀವಿ, ಅವ್ರು ದುಡ್ಡು ಕೊಟ್ರೆ ಯಾರು ಸಂಸಾರ ಸಾಕಲ್ಲ. ಮಂಜುನಾಥ್ ಅವ್ರು ಗೆಲ್ಬೇಕು.
ಪಕ್ಕಾ dk suresh.
ಮಾಡೋರ ಇಬ್ಬಿಟ್ಟವ್ರ ಅದು ಗೊತ್ತಿಲ್ಲ, ನಮ್ಮ ಕಡೆ ಏನು ಹಂಗೇನು ಕೆಲಸ ಆಗಿಲ್ಲ. ನಮಗೆ ಮೋದಿ ಬೇಕು.
ಮೋದಿ ಬೇಕು.
ಹಾಂ, ನಮಗೆ ರಾಜ್ಯಕ್ಕಿನ್ನ ದೇಶ ಮುಖ್ಯ.
ಈ ಬಾರಿ ನಮಗೆ ಡಾಕ್ಟರ್ ಮಂಜುನಾಥ್ ಗೆಲ್ತಾರೆ ಅಂತ ಎಲ್ಲ ಕಡೆ ಕೇಳಿ ಬರ್ತಾ ಇದೆ. ಡಾಕ್ಟರ್ ಮಂಜುನಾಥ್ಗೆ ಒಲವಿದೆ ಅಂತ ಅನಿಸ್ತದೆ.
ಅವರು ಮಾ ಎರಡು ಸರಿಯಿಂದ ಬಂದಿದ್ದಾರೆ, ಹೊಸಬ್ರಿಗೆ ಒಂದು ಸರಿ ಚಾನ್ಸ್ ಕೊಡೋಣ, ನೋಡೋಣ ಅವ್ರನ್ನೂ.
ಈ ಚುನಾವಣೆಯಲ್ಲಿ ಕಣಕ್ಕಿಳಿದವಾಗ ಅವ್ರವ್ರ ಬಾಳ್ವಿಕೆ ಅವ್ರವ್ರದ್ದು ಗುಟ್ಟು ಹೊರಗಡೆ ಬರ್ತದೆ, ಅಲ್ಲಿವರೆಗೂ ಯಾವುದು ಹೇಳೋಕ್ಕಾಗಲ್ಲ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೀವಿ. ಬೆಂಗಳೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಗ್ರಾಮಾಂತರ ಜಿಲ್ಲೆಯಲ್ಲಿ ಜಿಲ್ಲೆಗೆ ಒಳಪಡ್ತಕ್ಕಂಥ magadi ವಿಧಾನಸಭಾ ಕ್ಷೇತ್ರದಲ್ಲಿದ್ದೀವಿ. ಈ ಬಾರಿಯ ಚುನಾವಣೆ D K Suresh versus C N Manjunath, ಮೈತ್ರಿಕೂಟದ ಅಭ್ಯರ್ಥಿ ಆಗಿರ್ತಕ್ಕಂಥ ಮಂಜುನಾಥ್ ಅವರು ಹಾಗೆ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥ dk suresh ಅವರ ನಡುವೆ ಬಹು ಬಹುದೊಡ್ಡ ಒಂದು ಪೈಪೋಟಿ ಏರ್ಪಡ್ತಾ ಏರ್ಪಟ್ಟಿರತಕ್ಕಂಥದ್ದು. ಈ ಬ ಈ ವಿಷಯವಾಗಿ ಈ ಬಾರಿಯ ಚುನಾವಣೆಯಲ್ಲಿ dk suresh ಅವರು ಗೆಲ್ತಾರ ಅಥವಾ ಸಿ ಎನ್ ಮಂಜುನಾಥ್ ಅವರು ಗೆಲ್ತಾರ ಅಂಥೇಳಿ ಇಲ್ಲಿನ ಜನಗಳ ಅಭಿಪ್ರಾಯಗಳನ್ನು ಕೇಳಿ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡೋಣ.
ಮಂಜುನಾಥ್ ಅವ್ರು ಗೆಲ್ಬೇಕು.
ಯಾಕೆ ಮಂಜುನಾಥ್ ಅವ್ರು ಗೆಲ್ಬೇಕು?
ಇರೋದು ಇವಾಗ ನಡೆದಿರೋದೆಲ್ಲ ಎಲ್ಲ ಜನಕ್ಕೆ ಗೊತ್ತಿರೋದೇನೆ. ಎಲ್ಲ ದುಡ್ಡಾಸೆಗೆ ಬಿದ್ದು ಓಟ್ ಹಾಕಿರ್ಬೋದು. ಎಂ ಪಿ ಎಲೆಕ್ಷನ್ ಎಲ್ಲ ಚೇಂಜ್ ಮಾಡ್ಕೊಂಡ್ರೆ ಅವರು ಒಂಚೂರು ಜೀವನ ಮಾಡ್ಬೋದು ಅಷ್ಟೇ. ಇಲ್ಲ ಅಂದರೆ ಕಷ್ಟ ಇದೆ ನಮಗೆ ಅಂತಾರೆ, ಎಲ್ಲರಿಗೂ ಏಟ್ ಬಿತ್ತು. ಈಗ ನಾವು ದುಡಿದ್ರೆ ಸಂಸಾರ ಸಾಕ್ತೀವಿ, ಅವ್ರು ದುಡ್ಡು ಕೊಟ್ರೆ ಯಾರು ಸಂಸಾರ ಸಾಕಲ್ಲ ಅಲ್ಲೋರಾ? ಅವ್ರು ಎಷ್ಟು ದಿವಸ ಕೊಡ್ತಾರೆ? ಕೊಟ್ರೆ ಈ ದುಡಿಯೋದೇ ಹಾಳು ಮಾಡ್ಬಿಟ್ರಲ್ಲ, ಪ್ರತಿಯೊಂದು ವ್ಯವಸ್ಥೆನೂ ಹಾಳಾಗೋಗೈತಲ್ಲ. ಬರೀ ಅದೇ ಅಂತಲ್ಲ, ಒಟ್ಟಲ್ಲಿ ಚೇಂಜ್ ಆಗ್ಬೇಕು, ಚೇಂಜ್ ಆಗ್ಬೇಕು.
ಚೇಂಜ್ ಆಗ್ಬೇಕು ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಬೇಕಿಲ್ಲ?
ಅದೇ ಇವಾಗ ಚೇಂಜ್ ಆಗಬೇಕು, ಬಿ ಜೆ ಪಿ ಗೆಲ್ಲಬೇಕು.
ಪ್ರಕಾರ ಯಾರು ಗೆಲ್ಬೇಕಿಲ್ಲ?
ಪಕ್ಕಾ dk suresh.
ಯಾಕೆ dk suresh ಗೆಲ್ಬೇಕು?
ಮಾಡ ಊರು ಹಳ್ಳಿ ಕಡೆ ಎಲ್ಲ ಅಭಿವೃದ್ಧಿ, ಕುಡಿಯೋ ನೀರು, ಕೆ ಬಿದು ಎಲ್ಲ ಮಾಡೋರೆ.
ಕೆಲಸ ಮಾಡೋರೆ,
ಕೆಲಸ ಮಾಡೋರು ಹಾಕಿ ಹಾಕ್ತಾರೆ.
dk suresh ಗೆಲ್ತಾರೆ, ಮತ್ತೆ ಹ್ಯಾಟ್ರಿಕ್ ಹೊಡಿತಾರೆ ಅಂತೀರಾ?
ಗೆದ್ದೇ ಗೆಲ್ತಾರೆ, ಪಕ್ಕ.
dk suresh ಗೆಲ್ಬೇಕಾ, ಮಂಜುನಾಥ್ ಗೆಲ್ಬೇಕಾ?
ಮಂಜುನಾಥ್ ಗೆಲ್ಬೇಕು ಸರ್.
ಯಾಕೆ ಮಂಜುನಾಥ್ ಅವರು?
ಮಂಜುನಾಥ್ ಯಾಕೆ ಅಂದರೆ ಬದಲಾವಣೆ ಆಗಬೇಕು. ಈಗ ಮೋದಿ ಇದನ್ನು ನೋಡ್ಕೊಂಡ್ರೆ ಈಗ ದೇಶನ ಈಗ ಜಿ ಡಿ ಪಿನಲ್ಲಿ ಮೂರನೇ ಸ್ಥಾನಕ್ಕೆ ತಂದವರು ಮೋದಿ. ಮೋದಿ ಗೆಲ್ಲಬೇಕು. ಮೋದಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರ ಮೋದಿ ಗೆಲ್ಲಬೇಕು. ಮೋದಿ ಗೆಲ್ಲಬೇಕು ಅಂದರೆ ನಾವು ಬಿ ಜೆ ಪಿಗೆ ವೋಟ್ ಹಾಕಬೇಕು.
dk suresh ಅವರು ಒಳ್ಳೆ ಕೆಲಸ ಮಾಡೋರಂತಾರೆ.
ಮಾಡೋರ ಇಬ್ಬಿಟ್ಟವ್ರ ಅದು ಗೊತ್ತಿಲ್ಲ, ನಮ್ಮ ಕಡೆ ಏನು ಹಂಗೇನು ಕೆಲಸ ಆಗಿಲ್ಲ. ನಮಗೆ ಮೋದಿ ಬೇಕು.
ಮೋದಿ ಬೇಕು.
ನಮಗೆ ರಾಜ್ಯಕ್ಕಿನ್ನ ದೇಶ ಮುಖ್ಯ.
ಇವತ್ತು ಅವ್ರು ಎರಡ್ ಸಾವಿರ ಕೊಡ್ತಾರೆ, ಮೋದಿ ಅವತ್ತಿಂದ ಕೊಡ್ತಾರೆ ಎರಡ್ ಸಾವಿರ ರೈತರಿಗೆ.
ರಾಜ್ಯಕ್ಕಿನ್ನ ದೇಶ ಮುಖ್ಯ.
ದೇಶ ಮುಖ್ಯ, ಅದಕ್ಕೆ
ಮೋದಿ ಬೇಕು.
ಸುರೇಶ್.
dk suresh ಯಾಕೆ dk suresh
ಅವರು? ಒಳ್ಳೆ ವ್ಯಕ್ತಿಯವರು, ಕಾಂಗ್ರೆಸ್ ಬರಬೇಕು.
ಹಾಂ ಹಾಂ ಕೆಲಸಗಳು ಮಾಡೋರ?
ಮಾಡೋರೆ.
ಏನೇನು ಮಾಡೋರು ನಿಮ್ಮ ಭಾಗದಲ್ಲಿ?
ನಮ್ದು ಇದು ಇದು ಮಾಡೋರಲ್ಲ, ಎರಡು ಸಾವಿರ ರೂಪಾಯಿ ಪಿ ಜಿ ಇದು ಮಾಡೋರೆ, ಫ್ರೀ ಮಾಡೋರೆ, ಎಲ್ಲ ಇದೈತದೆ.
ಹಾಂ So D K Suresh ಗೆಲ್ಬೇಕು.
D K Shivakumar.
Bengaluru ಲೋ ಗ್ರಾಮಾಂತರ ಲೋಕಸಭೆಯಲ್ಲಿ ಡಿ ಕೆ ಸುರೇಶ್ ಗೆಲ್ಬೇಕಾ, ಸಿ ಎನ್ ಮಂಜುನಾಥ್ ಅವ್ರು ಗೆಲ್ಬೇಕು?
ಫಿಲ್ಟರ್ ನೀರು, ಕುಡಿಯೋ ನೀರು ಎಲ್ಲ ಜನಗಳಿಗೆ ಅನುಕೂಲ ಮಾಡಿಕೊಟ್ಟಾರೆ.
ಈ ಜನಗಳ ತೀರ್ಮಾನ ಏನು ತಗೊಂತಾರೋ ಅದೇ ಮಾಡೋದು.
ಹಾಂ
ಅದು ನಮ್ಮ ನಿಮ್ಮ ತೀರ್ಮಾನ ಅಲ್ಲ, ಜನಗಳ ತೀರ್ಮಾನ ಏನು ತಗೊಂಡು ಇದು ಮಾಡ್ತಾರೋ.
ಹಾಂ ನಿಮ್ಮ ನಿಮ್ಮ ತೀರ್ಮಾನ ಡಿ ಕೆ
ಇಲ್ಲಿ
ನಮ್ಮ
ಸುರೇಶ್.
ಮಂಜುನಾಥ್ ಅಂದ್ರೆ ಯಾರು ಅಂತಾನೆ ಗೊತ್ತಿಲ್ಲ ಇಲ್ಲಿ.
ತೀರ್ಮಾನ ಅವರು ಒಳ್ಳೆ, ಅವರು ಡಾಕ್ಟ್ರು, ಅವರು ಅವರು ಇಲ್ಲಿ ಈ ಕಡೆ ಎಲ್ಲ ಹೆಲ್ಪ್ ಮಾಡಿದ್ದಾರೆ.
ಡಾಕ್ಟ್ರು ಡಾಕ್ಟ್ರು ಹಾಸ್ಪಿಟ್ಲಲ್ಲಿ ಇರ್ಬೇಕಪ್ಪ.
ಆದ್ರೂ ಇಲ್ಲಿ ಜನ ಸಹ ಏನಿದ್ದೋ ಅವ್ರವ್ರ ಇಷ್ಟ.
ಈ ಬಾರಿ ಯಾರು ಗೆಲ್ಲಬೇಕು?
ಈ ಬಾರಿ ನಮಗೆ ಡಾಕ್ಟರ್ ಮಂಜುನಾಥ್ ಗೆಲ್ತಾರೆ ಅಂತ ಎಲ್ಲ ಕಡೆ ಕೇಳಿ ಬರ್ತಾ ಇದೆ.
ಹಾಂ ಹಾಂ
ಡಾಕ್ಟರ್ ಮಂಜುನಾಥ್ಗೆ ಒಲವಿದೆ ಅಂತ ಅನಿಸ್ತದೆ.
ಯಾಕೆ ಮಂಜುನಾಥ್ ಅವ್ರು ಗೆಲ್ಬೇಕು? dk suresh ಅವ್ರು ಕೆಲಸ ಮಾಡಿಲ್ವಾ?
dk suresh ಅವರು ಅಲ್ಲೇ ಮೂರು ಸಾರಿ ಅವರು ಕೆಲಸನೂ ಮಾಡೋರೆ.
ಹಾಂ
ಬಟ್ ಮಂಜುನಾಥ್ ರಾಜಕೀಯದಿಂದ ಭಾಳ ದೂರ ಇದ್ದರು.
ಹ್ಞೂ
ಅವರು ಒಬ್ಬರು ಡಾಕ್ಟ್ರಾಗಿ ಉತ್ತಮ ಸೇವೆಯನ್ನು ಮಾಡ್ಕೊಂಬಂದಿರು.
ಹ್ಞೂ
ಅನಿರೀಕ್ಷಿತವಾಗಿ ರಾಜಕೀಯಕ್ಕೆ ಧುಮುಕವ್ರೆ.
ಹ್ಞೂ
ಎಲ್ಲರ ಮನಸ್ಸಲ್ಲೂ ಇಂಥ ವ್ಯಕ್ತಿ ರಾಜಕೀಯಕ್ಕೆ ಬೇಕು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಇವತ್ತು ಡಾಕ್ಟರ್ ಮಂಜುನಾಥ್ಗೆ ಎಲ್ಲ ಕಡೆ ಓಟಾಕ ಅಂತ ಒಂದು ಮಾತು ಕೇಳಿಬರ್ತಾ ಇದೆ.
ಹ್ಞೂ ಸೊ ಗೆಲ್ತಾರೆ ಈ ಬಾರಿ ಮಂಜುನಾಥ್.
ಗೆಲ್ತಾರೆ ಅಂತ ಅನಿಸ್ತದೆ.
ಲೋಕಸಭೆಗೆ ಮಂಜುನಾಥ್ ಗೆಲ್ಬೇಕಾ, ಸುರೇಶ್ ಗೆಲ್ಬೇಕಾ?
ಮಂಜುನಾಥ್ ಅವ್ರು ಗೆಲ್ತಾರೆ.
ಮಂಜುನಾಥ್ ಅವರು. ಯಾಕೆ ಮಂಜುನಾಥ್ ಅವ್ರು ಗೆಲ್ಬೇಕು?
ಏನು ಅವ್ರು ಮೂರು ಬಾರಿ ಗೆದ್ಕೊಂಡು ಹೋಗಿದ್ದಾರೆ ಎಲ್ಲ. ಇನ್ನೇನು ಇವರು ಸರಿ ನೋಡ್ಕೊಂಡು ಹೋಗ್ಬಿಡೋಣ. ಇವರು ಬಿ ಜೆ ಪಿಯವ್ರು ನೋಡೋಣ, ಇವರು ಸರಿ ಮೋದಿಯವ್ರು ನೋಡೋಣ, ಮೋದಿಯವ್ರು ನೋಡೋಣ.
ಹಾಂ ಹಾಂ ಅವ್ರು ಮೂರು ಬಾರಿ ಗೆದ್ದಿ.
ಏನು ಮೋದಿ ನಮಗೆ ಏನು ಇದು ಅಂತಲ್ಲ, ಮೋದಿಯವ್ರು ನೋಡೋಣ.
ಹಾಂ ಹಾಂ ಮೋದಿ ಅವರು. ಅಲ್ಲಿ dk suresh ಅವ್ರು ಗೆಲ್ಬೇಕಾ, ಮಂಜುನಾಥ್ ಅವ್ರು ಗೆಲ್ಬೇಕಾ?
ಮಂಜುನಾಥ್.
ಯಾಕೆ ಮಂಜುನಾಥ್ ಗೆಲ್ಬೇಕು?
ಒಂದು ಎರಡು ಸರಿ ಅವ್ರು ಗೆದ್ದಿದ್ದಾರೆ. ಇದೊಂದು ಸರಿ ಬರಲಿ ಅವರು, ಡಾಕ್ಟ್ರು ಒಳ್ಳೆಯವರು, ಚೆನ್ನಾಗಿ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಹೊಸಬ್ರಿಗೆ ಒಂದು ಸರಿ ಚಾನ್ಸ್ ಕೊಡೋಣ.
ಹೊಸಬ್ರಿಗೊಂದ್ಸತಿ ಚಾನ್ಸ್ ಕೊಡೋಣ. dk suresh ಅವರು ಕೆಲಸ ಮಾಡೋರು ಅಂತ ಹೇಳ್ತಾರಲ್ಲ.
ಮಾಡಿದ್ದಾರೇನೋ ನಮಗೆ ಗೊತ್ತಿಲ್ಲ.
ಹಾಂ
ಒಟ್ಟಿನಲ್ಲಿ ಅವರು ಮಾ ಎರಡು ಸರಿಯಿಂದ ಬಂದಿದ್ದಾರೆ. ಹೊಸಬ್ರಿಗೆ ಒಂದು ಸರಿ ಚಾನ್ಸ್ ಕೊಡೋಣ, ನೋಡೋಣ ಅವ್ರನ್ನೂ, ಹೊಸ ಮುಖ ನೋಡೋಣ.
ಹೊಸ ಅವಕಾಶ. ಓಕೆ, ಮಂಜುನಾಥ್ ಅವ್ರು ಗೆಲ್ಬೇಕಾ? ಮೈಕ್ ಬಿಟ್ಟು.
ಸರ್, ಇದು ಲೋಕಸಭೆಯ ಚುನಾವಣೆ ಅನ್ನೋದು ಪ್ರತಿಯೊಬ್ಬರಿಗೂ ಹಕ್ಕು. ಆದ್ರೂ ಯಾರ್ಯಾರು ಯಾವ ಯಾವುದಕ್ಕೆ ಹಾಕ್ತಾರೆ ಅನ್ನೋದು ಇನ್ನೂ ಭಾಳ ಡೌಟ್ ಆಗಿದೆ, ಗೊತ್ತಾಯ್ತಾ?
ಹಾಂ
ಈ ಚುನಾವಣೆಯಲ್ಲಿ ಕಣಕ್ಕಿಳಿದವಾಗ ಅವ್ರವ್ರ ಬಾಳ್ವಿಕೆ ಅವ್ರವ್ರದ್ದು ಗುಟ್ಟು ಹೊರಗಡೆ ಬರ್ತದೆ. ಅಲ್ಲಿವರೆಗೂ ಯಾವುದು ಹೇಳೋಕ್ಕಾಗಲ್ಲ.
ಹಾಂ ನಿಮ್ಮ ಪ್ರಕಾರ dk suresh ಅವ್ರು ಗೆಲ್ಬೇಕಾ, ಮಂಜುನಾಥ್ ಅವ್ರು ಗೆಲ್ಬೇಕಾ?
ಸರ್, ಮಂಜುನಾಥ್ ಅವರು ಗೆಲ್ಲಿಬೇಕು, ಒಳ್ಳೆಯವರು. ಅಂದರೆ ಅವರು doctor, M B B S ಓದಿದ್ದಾರೆ, ಇವಾಗ ಅದು ಇವಾಗ ರಾಜಕೀಯಕ್ಕೆ ಬಂದಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಬಯಸ್ತೀವಿ, ಇಲ್ಲ ಅಂತ ಹೇಳಿಲ್ಲ
ಸೊ ಅವ್ರು ಗೆಲ್ಬೇಕು ಅನ್ನೋದು ನಿಮ್ಮ.
ಅಷ್ಟೇ.
Okay sir, thank you.
ಹೊಸೊಬ್ರು ಬಂದರೆ ಆಳ್ವಿಕೆ ಮಾಡೋಕ್ಕೆ ಒಳ್ಳೇದಾಗುತ್ತೆ, ಜನಕ್ಕೂ ಒಳ್ಳೇದಾಯ್ತದೆ, ಅವ್ರಿಗೇನೋ ಒಂದು ದಾರಿ ಮಾಡಿಕೊಡ್ತಾರೆ ಅನ್ನೋದು ಒಂದು ಊಹೆ ಅಷ್ಟೇ.
ಹಾಂ ಹೊಸಬ್ರಿಗೆ ಅವಕಾಶ ಕೊಡಬೇಕು.
ಕೊಡಬೇಕು.